ಇವೆ ನೀವು ಗಂಟಾಗಿದ್ದಾವೆ, ಗಂಟಾಗಿದ್ದಾವೆ. ಇವ್ರು ಯಾರ್ಯಾರು ಬಂದಿದಾರ? ಹೆಂಗ್ ಕಳ್ಕೊಂಡಿದ್ದೀರ?
ಬಸ್ನ್ಯಾಗ ಬಿಜಾಪುರದಿಂದ ನಮ್ದು ಅಲ್ಲಿ ಹೋಗ್ಬೇಕಾದ್ರೆ ಬ್ಯಾಗ್ನಾಗ ಅನುಮಾನ ಇತ್ತು ಸರ್ ಪೊಲೀಸ್ನವ್ರಿಗೆ.
ಅಷ್ಟೇ ಇಲ್ಲ ಸರ್, ಇದು.
ಆಮೇಲೆ ಅವ್ರು ಅಲ್ಲಿ ಎನ್ಕ್ವೈರಿ ಮಾಡೋಣ, ಅಲ್ಲಿ ಮನೇಲಿ ಹೋಗಿಲ್ಲಮ್ಮ, ಇಲ್ಲೇ ಹೋಗಿದೆ ಅಂತ ಹೇಳಿ ನಮ್ಗೆ ಕೊಟ್ಕೊಟ್ರು.
ಎಷ್ಟು ದಿನ ಆಯ್ತು ಹೋಗಿ?
ಒಂದು ವರ್ಷದ ಮೇಲೆ 4 ತಿಂಗಳು.
ಒಂದು ವರ್ಷ 4 ತಿಂಗಳಾದ್ಮೇಲೆ ಬಂತು ವಾಪಸ್.
16 ಅಂತಂದ್ರೆ ಬಂದಿದೆ ಸರ್. ನಿಜವಾಗ್ಲೂ ಸರ್, ಈ ಪೊಲೀಸ್ ಸಿಬ್ಬಂದಿಗಳಿಗೆ ನಮ್ಗೆ ಇಷ್ಟು ಇದು ಮಾಡ್ಕೊಟ್ಟಿರೋದಕ್ಕೆ ಅವ್ರು ಎಷ್ಟು ಚಿರಋಣಿ ಆಗಿದ್ರು ಸರ್. ನಾನು ತುಂಬ ಕೃತಜ್ಞತೆ ವಂದನೆಗಳು ಹೇಳ್ತೀನಿ ಸರ್. ಈಗಿನ ಕಾಲದಲ್ಲಿ ನಮ್ಗೆ ಒಂದೊಂದು ಗ್ರಾಮ್ ಬಂಗ್ ನಾವು ರೈತರು ಸರ್, ಅಷ್ಟು ತಗೋಬೇಕಾದ್ರೆ ನಮ್ಗೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಇಷ್ಟು ನಮಗೆ ನಾವು ಮಾಡಿದ್ದಕ್ಕೆ ಈ ವಿಜಾಪುರ ಪೊಲೀಸ್ ತಂಡಕ್ಕೆ ಮತ್ತು CPI sir, Anil sir ಅವ್ರ ಟೀಮ್ಗೆ ಎಷ್ಟು ಕೃತಜ್ಞತೆ. ನನಗೆ ಮಾತಾಡೋಕ್ಕೂ ಆಗ್ತಿಲ್ಲ, ಅಷ್ಟು ತುಂಬ ಬರ್ತಾ ಇದೆ ಸರ್. ತುಂಬ thanks sir, ನಿಮ್ಗೆಲ್ಲರಿಗೂ ತುಂಬ thanks sir. ಇದೇ ರೀತಿ ನಮ್ಮಂಥ ಹೆಣ್ಮಕ್ಳಿಗೆ ನ್ಯಾಯ ಒದಗಿಸ್ಕೊಡ್ತೀರಾ ಈ ಬಿಜಾಪುರ ತಂಡನೇ. ಅಂದ್ರೆ ಈ ಮನಗುಳಿ ಬ್ಯಾಂಕಿಂದ ಏನಾಗಿದೆ ಅದೊಂದು ದೊಡ್ಡ ಇಶ್ಯೂನೇ ಆಗಿತ್ತು ಸರ್. ಅದನ್ನು ನೀವು ಅದನ್ನು ಸಕ್ಸಸ್ ಮಾಡಿಕೊಟ್ಟಿದ್ದೀರಾ. ನಮ್ಮಂಥ ಹೆಣ್ಮಕ್ಳು ಬಂಗಾರ ಎಷ್ಟೋ ಜನ ಕಳ್ಕೊಂಡಿದ್ದೀವಿ ನಾವು, ಅದು ನಮ್ಗೆ ವಾಪಸ್ ನಮ್ಗೆ ಕೊಡಿಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸಹ. ಇದೇ ರೀತಿ ನಮ್ಮ ಕುಟುಂಬಕ್ಕೂ, ಆಮೇಲೆ ನಮ್ಮ ತಂದೆ ತಾಯಿಗೂ, ಪ್ರತಿಯೊಬ್ಬರು ಪೊಲೀಸ್ ಸಿಬ್ಬಂದಿ ಇದಕ್ಕೆ ಕಾರಣರಾಗಿರುವಂಥ ಪ್ರತಿಯೊಬ್ಬರು ಪೊಲೀಸ್ ಸಿಬ್ಬಂದಿಗಳಿಗೂ ನಾನು ತುಂಬ ಹೃದಯದಿಂದ ಧನ್ಯವಾದಗಳು ಮತ್ತು thanks ಹೇಳ್ಕೊಡ್ತೀನಿ ಸರ್.
ಒಳ್ಳೇದಾಗ್ಲಮ್ಮ. ನೆಕ್ಸ್ಟ್ ಟೈಮ್ ಎಚ್ಚರದಿಂದ ಇರಲಿಲ್ಲ.
ಇದೊಂದು ಪಾಠ ಆಯ್ತು ಸರ್. ಈ ಪಾಠ ನಮ್ಮ ತಪ್ಪನ್ನ ನಿಮ್ಮ ಜವಾಬ್ದಾರಿಯಾಗಿ ತಗೊಂಡು ಅದು ನಮ್ಗೆ ವಾಪಸ್ ನಮ್ಮ ವಸ್ತು ನಮ್ಗೆ ಸಿಗಿಸ್ಕೊಟ್ಟಿರೋದಕ್ಕೆ ಮತ್ತೆ ಮತ್ತೆ ನಿಮ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್. Thank you sir.
ನೀವು ಕಳ್ಕೊಂಡಿದ್ರಾ?
ಹಾಂ ಸರ್, ನಮ್ದು ಇದು
ಯಾವುದು? ಇವೆರಡು ಮಂಗಳಸೂತ್ರ ಮತ್ತು ಚೈನ್.
ಹಾಂ ಸರ್, ಮತ್ತು ವೆಂಟಿ ಬ್ಯಾಗ್ ಒಳಗೆ ಹಾಕಿ ಇಟ್ಟಿದ್ದೀವಿ ಸರ್.
ನೀವು ಹೆಂಗೆ?
ಅದು ಮನೆಗೆ ಹೋಗಿ ನೋಡ್ಮೇಲೆ ಆಮೇಲೆ
ಹೈಟ್ ಮಾಡಿ ಕಟ್ಟಲತ್ತೀರಿ, ಹೈಟ್ ಮಾಡಿ. ಹಾಂ.
ಕಂಪ್ಲೇಂಟ್ ಕೊಡೋಣ ಮತ್ತೆ
ಎಷ್ಟು ದಿನ ಆಯ್ತು?
ನಮ್ದು ಆಗಸ್ಟ್ 12.
ಬರುತ್ತೆ, ಹ್ಯಾಂಡ್ ಓವರ್ ಮಾಡ್ತಾರೆ ಅದನ್ನು. ಕೋರ್ಟ್ ಪರ್ಮಿಷನ್ ತೊಗೊಂಡು ನಿಮ್ಗೆ ರಿಲೀಸ್ ಆಗುತ್ತೆ. ನಿಮ್ದು ಯಾವುದು?
ಬೋರ್ಮಾಳ ನಮ್ಮ ಅತ್ತೆ ಕಳ್ಕೊಂಡಿದ್ರು.
ಹೇಗೆ?
ಬಸ್ನಾಗ ಹೋಗ್ಬೇಕಾದ್ರೆ ಲಗೇಜ್ ಎಲ್ಲ ಇಡ್ತಾ ಇದ್ದಾರೆ, ಅವ್ರು
ಎಲ್ಲ ಈಗ ಸೇಮ್ ಮಾಡಸ್, ಸೇಮ್ ಮಾಡಸ್.
ಸೊ ಅವರು ಕಂಪ್ಲೇಂಟ್ ಕೊಡಕ್ಕೂ ಹೆದರ್ತಾ ಇದ್ರು, ಅಂದ್ರೆ ಪೊಲೀಸ್ ಅಂದ್ರೆ ಭಯಕ್ಕಾಗಿ ಅವ್ರಿಗೆ. ಆದ್ರೆ ನಂಗೆ ವಿಶ್ವಾಸ ಇತ್ತು ಪೊಲೀಸ್ ಇಲಾಖೆಗೆ ನಾವು ಹೋಗ್ಬೇಕು ಅಂತಂದ್ರೆ. ನಮ್ಮ ಜನ ಏನ್ ಮಾಡ್ತಾರೆ, ಕಳ್ದ ಕೂಡ್ಲೇನೆ ಒಂದು ಪಂಚಾಂಗ ಕೇಳಕ್ ಹೋಗ್ತಾರೆ, ಇಲ್ಲ ಅಂತಂದ್ರೆ ದೇವರಿಗೆ ಹರಕೆ ಕಟ್ತಾರೆ. ಅದನ್ನ ಮಾಡದೆ ನಾವು ಪೊಲೀಸ್ ಇಲಾಖೆಗೆ ನೇರ ಬಂದ್ವಿ ಅಂತಂದ್ರೆ ಅದು ಕಂಪಲ್ಸರಿ ನಿಮ್ಮಂತ ಸಿಂಗಮ್ಗಳನ್ನ ನಾವು ಚಲನಚಿತ್ರದಲ್ಲಿ ಮಾತ್ರ ನೋಡಿ ಯೂತ್ಸ್ ಎಲ್ಲ ಅವರಿಗೆ ಬೆನ್ ಹತ್ತಾ ಇದ್ದಾರೆ. ಬಟ್ ರಿಯಲ್ ಸಿಂಗಮ್ಗಳು ನೀವು ಇಲ್ಲಿದ್ದೀರಿ ಅನ್ನೋದು ನಾವು ಮರ್ತು ಹೋಗ್ಬಿಡ್ತಾ ಇದ್ದೀವಿ. ಸೊ ನಾನು ಜನರಿಗೆ ಅವೇರ್ನೆಸ್ ಕೊಡ್ಲಿಕ್ಕೆ ಏನ್ ಬಯಸ್ತಾ ಇದ್ದೇನೆ ಅಂತಂದ್ರೆ, ನಾವ್ ಏನಾದ್ರು ವಸ್ತುಗಳನ್ನು ಕಳ್ಕೊಂಡಿಲ್ಲ ಅಂತಂದ್ರೆ ಮೊದಲು ಪೊಲೀಸರಿಗೆ ನಾವು ತಿಳಿಸ್ಬೇಕು, ಕಂಪ್ಲೇಂಟ್ ಕೊಡೋದು ನಮ್ಮ ಕರ್ತವ್ಯ. ಅದನ್ನು ನೀವು ಹುಡುಕೊಡೋದು ನಿಮ್ಮ ಜವಾಬ್ದಾರಿಯಾಗಿ ನೀವು ತಗೊಂತಾ ಇದ್ದೀರಲ್ಲ, ನಮ್ಗೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸರ್ ನಾನು.
ಅಂತಂದ್ರೆ ನನಗೇನು ಈ ಜನರಿಗೆ ಒಂದು ಪೂರ್ವಾಗ್ರಹ ಪೀಡಿತ ಆಗ್ಬಿಡ್ತಾರೆ, ಇಲ್ಲಿ ಸಿಗೋದೇ ಇಲ್ಲ ಏನೋ ಆ ಥರ ಅಂತಂದು. ಇಲ್ಲ, ನಿಜಕ್ಕೂ ನಾವು ಟ್ರೀಟ್ ಮಾಡಿದ ರೀತಿಯನ್ನು ನಾನು ನೋಡಿದೆ. ಅಂದರೆ ನಾನು ಒಂದು ಕವಿತೆಗಳನ್ನು ಬರಿತಾ ಇರ್ತೀನಿ. ಸೊ ನಾನು ಬಂದೆ ಇಲ್ಲಿ, ಇಲ್ಲಿದ ಅವೇರ್ನೆಸ್ ಹೇಗಿದೆ, ಇಲ್ಲಿ ವಾತಾವರಣ ಹೇಗಿದೆ ಅಂತ ಹೇಳಿ ಅಂತ ಬಂದಾಗ ನಮ್ಗೆ ಭಾಳ ಚೆನ್ನಾಗಿ ನಡೆಸ್ಕೊಂಡ್ರು. ಇಲ್ಲಿ ನಾನು ಮನ್ಗುಳಿ PS ಆದ್ರು, ನನ್ನ ಅವ್ರ ಹೆಸರು ಕೂಡ ನಮ್ಗೆ ಗೊತ್ತಿಲ್ಲ.
ಶ್ರೀಕಾಂತ್ ಕಾಂಬ್ಳೆ ಬಾರಪ್ಪ.
ಅವ್ರ ಹೆಸರು ಕೂಡ ಗೊತ್ತಿಲ್ಲ ಸರ್. ನಾವು ಅವರಿಗೆ ಬಂದು ನಾವು ಧನ್ಯವಾದ ಹೇಳಿದಾಗ ನಮ್ಮ ಮತ್ತೆ ಆಕೆ ನಡಗ್ತಾ ಇದ್ದಳು. ಅವರಿಗೆ ಅವ್ರ ತಾಯಿ ಥರ ಅವರನ್ನು ಸಂತೈಸಿ ಕಳಿಸಿದ್ರು, ಇಲ್ಲ ಮನೆಗೆ ಸಿಕ್ಕಿದ್ದೆ ತಗೊಂಡು ಹೋಗ್ರಿ ಅಂತ ಹೇಳಂತಂದು. ಆಮೇಲೆ ಅವಧಿ ಸರ್ ಹತ್ರ ಹೋದಾಗ ಹಿರಿಯರು ಅದಾರ ಅಂತ ಹೇಳಿ ನಮ್ಮನ್ನು ಎದ್ದಿಳಿಸಿ ತಾವಾಗೇ ಬಂದು ಮಾತಾಡಿದ್ರು ಸರ್. ಅಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಘನತೆಯಲ್ಲಿ ನೀವು ಎಷ್ಟು ಎತ್ತರದಲ್ಲಿ ಇರ್ತೀರಿ, ಆದ್ರೂ ಒಬ್ರು ಚಿಕ್ಕವ್ರ ಥರ ಬಂದು ಕೂತು ನಮ್ಮ ಸಲಹೆಗಳನ್ನ ಕೇಳ್ತೀರಿ ಅಂತಂತಂದ್ರೆ ನಾನು ಎಷ್ಟು ರೂಢಿ ಆಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಂಗೆ ಮಾತಾಡ್ಲಿಕ್ಕೆ ನಿಜವಾಗ್ಲೂ ಬರ್ತಾ ಇಲ್ಲ ಇವತ್ತು. ಸೊ ನಾನು ಎಲ್ಲ ಪೊಲೀಸ್ ಇಲಾಖೆಗೆ ಅಭಿನಂದನೆ.
ಸೊ ನಿಮ್ಮ ಅತ್ತೆಯವ್ರು ಕಳ್ಕೊಂಡಿದ್ದೀವಿ.
ಹಾಂ ರೀ, ಮಕ್ಳು ರಿಟೈರ್ಡ್ ಅಂಗನವಾಡಿ ಟೀಚರ್ಸ್ ತಮ್ಮ ಕಡಿಮೆ ಸಂಬಳದಲ್ಲಿ ಉಳಿಸ್ಕೊಂಡು ಹಾಸಿಗೆನ ಹಿಡಿದ್ಬಿಟ್ಟಿದ್ರು.
ಮುಂದೆ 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 ಬರ್ರಿ.
ಇನ್ನೊಂದೇನು, ವಸ್ತುಗಳಿಗೆ ಮೌಲ್ಯವನ್ನು ಕಟ್ಟಿ ತನ್ನ ಜೀವವನ್ನೇ ಕಳ್ಕೊಳ್ಳಿಕ್ಕೂ ಹೋಗ್ತಿರ್ತಾರೆ, ಅದನ್ನೇ ಹಾಸಿಗೆ ಹಿಡಿದು ಬಿಡ್ತಾರೆ.
ಸ್ವಲ್ಪ ಸೈಡಿಗೆ.
ಅದನ್ನು ಕೂಡ ಮಾಡಬಾರ್ದು ನಮ್ಮ ಸಾರ್ವಜನಿಕರು ಅಂತಂದು. ಅಂದ್ರೆ ನಾವು ಈ ನಮ್ಮ ತಪ್ಪಿನಿಂದ ಆಗಿರೋದು, ನಮ್ಮ ಅಜಾಗೃತಿಯಿಂದ ಆಗಿರೋದನ್ನ ಎಲ್ಲರಿಗೂ ಪೊಲೀಸ್ ಇಲಾಖೆ, ನಾನು ಇಲ್ಲಿ ಬಂದು ಯಾರಿಗೋ ಚುಚ್ತೀನಿ ಅಂತ ಪಾಪ ನಿಮ್ಗೆ ಗೊತ್ತಿರಲ್ಲ, ನಾನೇನು ಅಂತ ಗೊತ್ತಿರಲ್ಲ.
ಜೂಮ್ ತಗೋ ಕ್ಯಾಮ್ರಾ ಸ್ವಲ್ಪ ಇದು ಬರತ್ತೆ ಈ ಫೋಟೋ.
ಆದ್ರೂ ನಾವು ನಿಮ್ಮ ಮೇಲೆ ಬರೆಯೋದು ಅಷ್ಟು ಒಳ್ಳೇದಲ್ಲ. ನಾವು ಕೂಡ ಎಚ್ಚರಿಕೆಯಿಂದ ಇರಬೇಕಾಗಿದ್ದು ಕೂಡ ನಮ್ಮ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳೋದು. ಸೊ ನೀವು ಸಾಮಾಜಿಕವಾಗಿ ಜವಾಬ್ದಾರಿ ತಗೊಂಡು ನಾಗರಿಕರನ್ನ ಜವಾಬ್ದಾರಿಯಿಂದ ನಡ್ಸ್ಕೊತಾ ಇರೋದು ಬಹಳ ನಮಗೆ ಖುಷಿ ತಂದಿದೆ. ನಮಗೆ ಎಲ್ಲರಿಗೂ ಸಲ್ಯೂಟ್ ಮಾಡ್ತಾ ಇದ್ದೀನಿ ಪೊಲೀಸ್ ಇಲಾಖೆ.
ಸೊ ನಿಮ್ದು ನೀವೇನು ಕಳ್ಕೊಂಡಿದ್ದೀರಿ?
ಯಾರು?
ನಿಮ್ಮ ಕೇಸಿಂದ ಇದೆಲ್ಲ ಓಪನ್.
ಹಾಂ,
ನಾವು ಇದ್ದಿದ್ದು.
ಸಿಗ್ತದೆ
ನಾ ಏನಂದೆ ಹೋಗೋದೇನು?
ಸೊ ತಾವು ಬಿಜಾಪುರ ಹೋಗ್ಬೇಕಾರಾಗಿ ನಿಮ್ಮದೇ.
ಹಾಂ.
ಹೋಗ್ಬಿಡುದು.
ಸೊ ಇವ್ರ ಪ್ರಕರಣ ಆದ ಮೇಲೆ ಇದು ಕೇಸು ಔಟ್ಕಮ್ ಆಗಿರೋ ಡಿಟೆಕ್ಷನ್ ಆಗಲಿಲ್ಲ.
ಅವಧಿ ಸರ್ ಮತ್ತು ಕಾಂಗ್ರೆಸ್ ಸರ್.
ನಿಮ್ದು ಇದೆ ಯಾವುದು? ಆದರ್ಶ ನಗರ.
ಹಾಂ.
ಆಯ್ತಮ್ಮ, ಹುಷಾರಾಗಿರಿ. Thank you.